ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಯಲ್ಲಿ ರಾಜ್ಯಾಧ್ಯಕ್ಷರಾಗಿ ರಘುನಾಥ್ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರತಿನಿಧಿಯಾಗಿ ಪಿಆರ್ ಪ್ರಕಾಶ್ ಅತ್ಯಧಿಕ ಮತಗಳ ಅಂತರದಿಂದ ವಿಜಯ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಯು ರಾಜ್ಯಾದ್ಯಂತ ಮತ ಚಲಾವಣೆಯ ಮೂಲಕ ನಡೆಯಿತು. ಅದರಂತೆ ಚಿಕ್ಕಬಳ್ಳಾಪುರದ ಭಾರತಿ ಶಾಲೆಯ ಆವರಣದಲ್ಲಿ ಈ ಚುನಾವಣೆಯು ನಡೆಯಿತು. ಚಿಕ್ಕಬಳ್ಳಾಪುರ ಜಿಲ್ಲೆಯ ಪ್ರತಿನಿಧಿಗಳಾಗಿ ಪಿಆರ್ ಪ್ರಕಾಶ್ ಹಾಗೂ ನಾಗೇಶ್ ಪ್ರತಿನಿಧಿಸಿದ್ದರು. ಇನ್ನು ರಾಜ್ಯ ಮಟ್ಟಕ್ಕೆ ರಘುನಾಥ್ ಮತ್ತು ಭಾನುಪ್ರಕಾಶ್ ಶರ್ಮಾರವರು ಪ್ರತಿನಿಧಿಸಿದ್ದರು. ಒಟ್ಟಾರೆ ಜಿಲ್ಲಾ ಪ್ರತಿನಿಧಿ ಹಾಗೂ ರಾಜ್ಯ ಅಧ್ಯಕ್ಷರಿಗೆ ಈ ಚುನಾವಣೆಯು ನಡೆಯಿತು. ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರತಿನಿಧಿ ಹಾಗೂ ರಾಜ್ಯ ಸಂಘದ ಅಧ್ಯಕ್ಷರಿಗೆ ಜಿಲ್ಲಾ ಮಟ್ಟದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ನಡೆದ ಈ ಒಂದು ಮತದಾನ ಪ್ರಕ್ರಿಯೆಯಲ್ಲಿ ಇಡೀ ಜಿಲ್ಲೆಯ ವಿಪ್ರ ಬಾಂಧವರು ಭಾಗವಹಿಸಿದ್ದರು. ಇನ್ನು ಈ ಸಮಯದಲ್ಲಿ ಅನೇಕ ವಿಪ್ರ ಸಮುದಾಯದ ಮುಖಂಡರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಜಿಲ್ಲಾ ಮತ್ತು ರಾಜ್ಯ ಚುನಾವಣೆ ನಡೀತಾ ಇದೆ. ಬಹಳ ಶಾಂತಿಯುತವಾಗಿ ನಡೀತಾ ಇದೆ. ಇಲ್ಲಿ ನಮ್ಮ ಜಿಲ್ಲಾ ಪ್ರತಿನಿಧಿಗಳಾದ ಪ್ರಕಾಶ್ ರವರು ಮತ್ತು ಚಿಂತಾಮಣಿ ನಾಗೇಶ್ವರವರು ನಿಂತಿದ್ದಾರೆ. ನಮ್ಮ ರಾಜ್ಯಕ್ಕೆ ರಘುನಾಥ್ ರವರು ಹಾಗೂ ಭಾನುಪ್ರಕಾಶ್ ಶರ್ಮಾ ಅವರು ನಿಂತಿದ್ದಾರೆ. ಭಗವಂತನ ಆಶೀರ್ವಾದ ಯಾರಿಗಿದೆ ಗೊತ್ತಿಲ್ಲ. ನಮ್ಮ ಪ್ರಕಾರವಾಗಿ ರಾಜ್ಯದಲ್ಲಿ ಹೆಚ್ಚಿನ ಮತಗಳು ಯಾರು ತಗೊಂಡಾರೋ ಅವರು ವಿನ್ ಆಗ್ತಾರೆ. ಜಿಲ್ಲೆಯಲ್ಲೂ ಯಾರು ಹೆಚ್ಚಿನ ಮತಗಳನ್ನು ಪಡೀತಾರೋ ಅವರು ವಿನ್ ಆಗ್ತಾರೆ. ಪದಾದಿಯಾಗಿ ನಮ್ಮ ಈ ಒಂದು ಚುನಾವಣೆ ಶಾಂತಿಯುತವಾಗಿ ನಡೀತಾ ಇದೆ. ಎಲ್ಲರೂ ಬಂದು ಅವರಾಗಿ ಒಬ್ಬೊಬ್ಬರಾಗಿ ಬಂದು ಯಾರನ್ನೂ ಒತ್ತಾಯದ ಮೇಲೆ ಕರ್ಕೊಂಡ್ಬಂದಿಲ್ಲ. ಸ್ವಯಂ ಪ್ರೇರಿತರಾಗಿ ಬಂದು ಚುನಾವಣೆಯಲ್ಲಿ ಮತವನ್ನು ಚಲಾವಣೆ ಮಾಡ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆಯಿಂದ ಅತ್ಯಂತ ಹುಮ್ಮಸ್ಸಿನಿಂದ ಚುನಾವಣೆ ನಡೀತಾ ಇದೆ. ಬೆಳಗ್ಗೆ ಎಂಟು ಗಂಟೆಯಿಂದ ಒಂದು ಗಂಟೆಗೆ ಸುಮಾರು ಒಂದು ಸಾವಿರದ ಮೇಲೆ ಮತಗಳ ಚುನಾವಣೆ ಆಗಿದೆ. ಈ ಚುನಾವಣೆ ಇಲ್ಲಿ ಎಲ್ಲ ನೋಡ್ತಾ ಇರೋ ಹಬ್ಬದ ವಾತಾವರಣ ಏನಿದೆ, ಎಲ್ಲರೂ ಅತ್ಯಂತ ಸಂಭ್ರಮದಿಂದ ಸಡಗರದಿಂದ ಇವತ್ತು ನಾವು ಮತ ಚಲಾಯಿಸ್ತಾ ಇದೀವಿ. ನಾವೆಲ್ಲ ಇಲ್ಲಿ ಒಂದೇ, ಇಲ್ಲಿ ಎಲ್ಲ ವಿಪ್ರ ಬಾಂಧವರು ಇಲ್ಲಿ ಒಂದೇ, ಎಲ್ಲರೂ ಅತ್ಯಂತ ಸಂತೋಷದಿಂದ ಮತ ಚಲಾವಣೆ ಮಾಡ್ತಾ ಇದ್ದೀರಾ. ನಿಮ್ಗೆಲ್ರಿಗೂ ಶುಭ ಆಗ್ಲಿ. ಈ ನಾಲ್ಕು ಗಂಟೆ ಆದ್ಮೇಲೆ ನಾವೆಲ್ಲ ಒಂದೇ. ಚುನಾವಣೆ ಕೇವಲ ನೆಪ ಮಾತ್ರ ಆಗ್ತಾ ಇದು. ಒಬ್ಬ ಪ್ರತಿನಿಧಿನ ಆರಿಸ್ಕೊಳ್ಳಕ್ ಮಾತ್ರ ಚುನಾವಣೆ ಅಷ್ಟೇ. ಇದಾದ್ಮೇಲೆ ನಾವು ಇಡೀ ವಿಪ್ರ ಸಮುದಾಯ ಒಂದೇ. ಇಲ್ಲಿ ವಿಪ್ರ ಸಮುದಾಯದ ಒಳಿತಿಗಾಗಿ ನಾವೆಲ್ಲ ಇಲ್ಲಿ ಕೆಲಸ ಮಾಡ್ತಾ ಇರೋದು. ಎಲ್ರಿಗೂ ಒಳ್ಳೇದಾಗ್ಲಿ, ಈ ಚುನಾವಣೆಯಲ್ಲಿ ಸ್ಪರ್ಧಿಸೋರ್ಗೂ ಶುಭ ಆಗ್ಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ. ನಮಸ್ಕಾರ.
ವಿಶೇಷವಾದ ಚುನಾವಣೆ ಅಂತ ಹೇಳಬೇಕು. ಯಾಕಂದರೆ ಈ ಕಡೆ ವೇದಬ್ರಹ್ಮಶ್ರೀ ಭಾನುಪ್ರಕಾಶ್ ಶರ್ಮಾರವರು, ಈ ಕಡೆ ನಮ್ಮ ರಘುನಾಥ್ ಸರ್ ಅವರು ನಿಂತಿದ್ದಾರೆ. ಇಲ್ಲಿ ಜಿಲ್ಲಾ ಪ್ರತಿನಿಧಿಗಳಾಗಿ ನಮ್ಮ ಪಲಿಚರ್ಲ ಪ್ರಕಾಶ್ ಅವರು ಹಾಗೂ ನಾಗೇಶ್ ಅವರು ನಿಂತಿದ್ದಾರೆ. ಈ ಚುನಾವಣೆ ವಿಶೇಷವಾಗಿ ನಡೀತಾ ಇದೆ. ಯಾಕಂದ್ರೆ ನಮ್ಮ ಬ್ರಾಹ್ಮಣರು ಹೊರಗಡೆ ಬರಲ್ಲ, ಹೊರಗಡೆ ಬರಲ್ಲ ಅಂತಾರೆ. ಆದರೂ ಇವತ್ತು ಇವಾಗ ಈ ಟೈಮ್ವರೆಗೂ ಆಗಿರೋ ಈ ಒಂದು ವೋಟಿಂಗ್ಗೆ ವಿಶೇಷವಾಗಿ ಆಗಿದೆ. ಅಂದರೆ ನಮ್ಮಲ್ಲಿ ಒಂದು ಚೈತನ್ಯ ಬರ್ತಾ ಇದೆ ಬ್ರಾಹ್ಮಣರಲ್ಲಿ, ತುಂಬ ಸಂತೋಷವಾಗಿದೆ. ಇವಾಗೂ ಅಷ್ಟೇ ನಡೀತಾ ಇರೋ ಈ ಚುನಾವಣೆಯಲ್ಲೂ ಸಹ ಎಲ್ಲೂ ಗಲಭೆಗಳು ಏನೂ ಇಲ್ಲ. ಎಲ್ಲೂ ಸೌಹಾರ್ದವಾಗಿ ಎಲ್ಲರೂ ಬಂದು ಅವರ ಮತವನ್ನು ಚಲಾಯಿಸ್ತಾ ಇದ್ದಾರೆ. ಯಾಕಂದ್ರೆ ಇನ್ನೂ ಇದರಿಂದ ಕೆಲವರು ನೋವಾಗಿದೆ, ಏನು ಇನ್ನು ನಂದು ಸದಸ್ಯತ್ವ ಇಲ್ಲವೇ, ನಾನು ಹೋಗಬೇಕಾಗಿತ್ತೆ ಅಂತ ಒಂದು ಮನಸ್ಥಿತಿ ಬಂದಿದೆ ಎಲ್ರಿಗೂ. ಅದು ತುಂಬಾ ಸಂತೋಷವಾಗ್ತಾ ಇದೆ. ನಮ್ಮ ಬ್ರಾಹ್ಮಣ್ಯ ಎಲ್ಲೂ ಹೋಗ್ತಾ ಇದೆ, ಇನ್ನು ಇನ್ನು ವಿಶೇಷವಾಗಿ ಇನ್ನು ಬೆಳೆಯುತ್ತೆ ನಮ್ಮ ಬ್ರಾಹ್ಮಣ್ಯ. ಈ ಚುನಾವಣೆಯಲ್ಲೂ ಸಹೋದರ ಭಾವದಿಂದ ಎಲ್ಲರೂ, ಯಾಕಂದ್ರೆ ಒಬ್ಬ ವ್ಯಕ್ತಿಯನ್ನು ಆರಿಸ್ಕೋಬೇಕು, ಆರಿಸ್ಕೊಂತ ಇದೀವಿ ಅಷ್ಟೇ ಹೊರತು ಯಾರ ಮೇಲೆ ಏನು ದ್ವೇಷ ಇಲ್ಲ, ಏನೂ ಇಲ್ಲ. ಇದು ಎಲ್ಲರೂ ಸಹಕಾರ ಕೊಟ್ಟು ಎಲ್ಲರೂ ಇದು ಮಾಡ್ತಾ ಇದ್ದಾರೆ.
ಜೊತೆಗೆ ಎಲ್ಲ ವಿಪ್ರರಲ್ಲಿ ಮನವಿ, ಎಲ್ಲ ಸದಸ್ಯರಲ್ಲಿ ಮನವಿ, ಈಗಲೂ ತಾವು ಮನೆಯಿಂದ ಹೊರಗಡೆ ಬಂದು ಮತ ಚಲಾವಣೆ ಮಾಡಬೇಕು ಅಂತ ಹೇಳಿ ಈ ಮೂಲಕ ಒಂದು ವಿನಂತಿ. ನಾವೆಲ್ಲ ಸ್ಪರ್ಧಿಗಳೇ ವಿನಃ ಯಾರು ದ್ವೇಷಿಗಳಲ್ಲ. ಆ ಸ್ಪರ್ಧೆ ಈಗ ನಾಲ್ಕೂವರೆಗೆಲ್ಲ ಎಂಡ್ ಆಗತ್ತೆ. ದಯವಿಟ್ಟು ಎಲ್ಲರೂ ಬಂದು ಮತದಾನ ಮಾಡಿ, ಇಷ್ಟೇ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು. ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ನಿಮ್ಗೆಲ್ಲ ತಿಳಿದಿರೋ ಹಾಗೆ ಈಗಾಗಲೇ ಚುನಾವಣೆ ಪ್ರಕ್ರಿಯೆ ಪ್ರಾರಂಭ ಆಗಿ ಸುಮಾರು ಸಾವಿರಕ್ಕೂ ಹೆಚ್ಚಿನ ಮತಗಳು ಚಲಾವಣೆ ಆಗಿದೆ ಈ ಒಂದು ಸಮಯಕ್ಕೆ. ಇನ್ನೂ ಹೆಚ್ಚಿನ ಮತಗಳು, ಇನ್ನೂ ಒಂದು ಇನ್ನೂರಿಂದ ಮುನ್ನೂರು ಮತಗಳು ಬರತಕ್ಕಂತ ಒಂದು ನಿರೀಕ್ಷೆ ಇದೆ. ಕೆಲವರೆಲ್ಲ ಮಧ್ಯಾಹ್ನ ಬಂದು ಹೊಟ್ಟಾಗ್ತೀವಿ ಅಂತ ಹೇಳಿರ್ತಕ್ಕಂಥದ್ದು ಇದೆ. ನಾವು ಮುಂಚೆ ಚುನಾವಣೆ ಇಲ್ದಿರ ಇನಾನಿಮಸ್ ಆಗಿ ಆಗ್ಬೇಕು ಅನ್ನತಕ್ಕಂಥ ಒಂದು ಯೋಚನೆ ಮಾಡಿದ್ವಿ. ಆದ್ರೆ ಇವತ್ತಿನ ಅನುಭವ ಏನ್ ಹೇಳ್ತಾ ಇದೆ ಅಂದ್ರೆ, ಚುನಾವಣೆ ಆಗಿದ್ದಕ್ಕೆ ನಮ್ಮ ಸಂಪರ್ಕಗಳು ಪ್ರತಿ ಮನೆಗೂ ಹೋಗಿ ಅವ್ರನ್ನ ಭೇಟಿ ಮಾಡಿ ಅವ್ರನ್ನ ಪರಿಚಯ ಮಾಡ್ತಕ್ಕಂಥ ಒಂದು ಅನುಭವ ಆಗಿದ್ದು ನಿಜವಾಗ್ಲೂ ಖುಷಿ ತಂದಿದೆ ನಮ್ಗೆ. ನಮ್ಮ ಸಂಪರ್ಕ ಜಿಲ್ಲೆಗೆ ಇನ್ನೂ ಹೆಚ್ಚಿಗಾಗಿದೆ, ಈಗ ಮುಂಚೆಗಿನ್ನ ಇನ್ನೂ ಹೆಚ್ಚಿಗಾಗಿದೆ. ಸೊ ಅದರಿಂದ ಇಲ್ಲಿ ಚುನಾವಣಾ ಫಲಿತಾಂಶಕ್ಕಿನ್ನ ನಮ್ಮ ಒಗ್ಗಟ್ಟು ಮತ್ತೆ ನಮ್ಮ ಸಮುದಾಯ ಅನ್ನೋದು ತುಂಬಾ ಮುಖ್ಯ ಇದೆ. ಯಾರು ಇದರಲ್ಲಿ ಹೆಚ್ಚು ಮತ ತಗೊಳ್ತಾರೆ, ಕಮ್ಮಿ ಮತ ತಗೊಳ್ತಾರೆ ಅನ್ನೋ ಪ್ರಶ್ನೆ ಬರೋದಿಲ್ಲ. ಇಲ್ಲಿ ನಮ್ಮ ಒಗ್ಗಟ್ಟು, ನಮ್ಮ ಜಿಲ್ಲೆ ಅನ್ನೋದು ಮುಖ್ಯ ಆಗಿದೆ. ಸೊ ಇವತ್ತಿನ ತನಕ ಇವಾಗ ಇನ್ನು ಮುಂದೆ ನಾಲ್ಕೂವರೆ ನಾಲ್ಕೂವರೆ ಗಂಟೆಗೆ ಇವತ್ತಿನ ಒಂದು ಮತಗಳ ಎಣಿಕೆ ಏನು ಪ್ರಾರಂಭ ಆದ ನಂತರ ಏನೇ ವಿಷಯ ಇದು ನಿಮ್ಗೆ ತಿಳಿಸ್ತೀವಿ. ಇವತ್ತಿನ ವಿಷಯದಲ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ, ಜಿಲ್ಲೆ ಒಂದಾಗಿರ್ಬೇಕು, ಎಲ್ಲರೂ ಒಂದಾಗಿರ್ಬೇಕು ಅನ್ನತಕ್ಕಂಥ ಒಂದೇ ಧ್ಯೇಯದಿಂದ ನಾನು ಈ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ.
ಚೆನ್ನಾಗಿ ನಡೀತಿದೆ.
ಹಾ
ಅವರು ಅಭ್ಯರ್ಥಿಗಳ ಇದು ಮೂರು ಮೂರು ಜನ ಇಬ್ಬರು ಅಭ್ಯ ಅಭ್ಯರ್ಥಿಗಳಿದ್ದಾರೆ.
ಹಾ
ವೋಟ್ರವರು ಬಂದು ಅವ್ರವ್ರ ವೋಟ್ನ ಹಾಕಿ ಮತಗಟ್ಟೆಯಿಂದ ಆ ಕಡೆ ಹೋಗ್ತಾ ಇದ್ದಾರೆ. ಏನು ತೊಂದರೆ ಇಲ್ಲ, ಪೀಸ್ಫುಲ್ ಆಗಿದೆ.
ಹ್ಮ್
ಈಗ ಒಂದು ಬೆಳಗ್ಗೆಯಿಂದ ಒಂದು ಒಂಬೈನೂರು ಚಿಲ್ಲರ ಪೋಲಿಂಗ್ ಆಗಿದೆ.
ಹ್ಮ್ ಹಾ
ಅಲ್ಲಿ ನೋಡ್ದಂಗೆ ಪಾಪ ಅವರ ಓನ್ ಇಂಟ್ರೆಸ್ಟಿಂದ ಅವರಾಗ ಅವರು ಕರೆಕ್ಟಾಗಿ ಹಾಕ್ತಾ ಇದ್ದಾರೆ. ಇದೇ ರೀತಿ ಮತಗಳು ಚಲಾವಣೆ ಚೆನ್ನಾಗಿ ಮಾಡಿದ್ರೆ ನಮಗೂ ಸ್ವಲ್ಪ ಕಡಿಮೆ ಎಫೆಕ್ಟ್ ಆಗುತ್ತೆ. ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಅವರು ಸಂತೋಷವಾಗಿ ಎಲ್ಲರೂ ಅವ್ರವ್ರ ಓಟುಗಳು ಹಾಕೊಂಡು ಹೋಗ್ತಾ ಇದ್ದಾರೆ. ಇದೇ ಮುಂದುವರ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ನಮ್ಮ ಒಂದು ಅನಿಸಿಕೆ.
ಸೊ ಇದುವರೆಗೆ ಇಲ್ಲ ನಡೀತಾ ಎಲೆಕ್ಷನ್ ಅಲ್ಲಿ ನಿಮ್ಗೇನು ಪ್ರಾಬ್ಲಮ್ ಅಂತ ಏನು ಅನ್ಸಿಲ್ಲ, ಬೇಸರ ಏನು ಅನ್ಸಿಲ್ಲ?
ಇಲ್ಲ, ಈ ಎಲೆಕ್ಷನ್ ಅಲ್ಲಿ ಯಾವುದು ಬೆಳಗ್ಗೆಯಿಂದ ಬಂದು ನೋಡ್ತಾ ಇದ್ವಿ, ಯಾವುದು ಬೇಸರ ಅನಿಸಿಲ್ಲ, ಕರೆಕ್ಟಾಗಿ ನಡೀತಾ ಇದೆ.
ಚಿಕ್ಕಬಳ್ಳಾಪುರ ಜಿಲ್ಲೆ ಎಲ್ಲ ವಿಪ್ರ ಬಾಂಧವರಿಗೆ ನಮಸ್ಕಾರಗಳು. ಇವತ್ತೇನು ಎಲೆಕ್ಷನ್ ಆಗ್ತಾ ಇದೆ, ಇದು ಒಂಥರ ಮೊದಲು ನಮ್ಗೆ ಅನಿಸ್ತು ಜಿಲ್ಲೆನಲ್ಲಿ ಯಾಕೆ ಆಗ್ಬೇಕಾಗಿತ್ತು, ಬೇಡ ಅಂತ. ಆದ್ರೆ ನಾವೆಲ್ಲ ಓಡಾಡಿದಾಗ ಗೊತ್ತಾಯ್ತು ನಮ್ಮ ಜನರ ಪರಿಸ್ಥಿತಿ ಏನಿದೆ ಅಂತ ತಿಳ್ಕೊಳಕ್ಕೆ ಇದೊಂದು ಒಳ್ಳೆ ಸದಾವಕಾಶ ಆಯ್ತು. ಜನ ಉತ್ಸಾಹದಿಂದ ವೋಟ್ ಮಾಡ್ತಾ ಇದ್ದಾರೆ, ಬಂದಿದ್ದಾರೆ. ಮತ್ತೆ ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ವೋಟಿಂಗ್ ತುಂಬಾ ಚೆನ್ನಾಗಿ ಆಗ್ತಿದೆ. ಯಾರು ನಾವು ಬೇರೆ ಇನ್ನೊಂದು ಬೇರೆ ಅನ್ನುವಂತ ವಾತಾವರಣ ಇಲ್ಲಿ ನಮ್ಮ ಊರು ಬರ್ತಾ ಇಲ್ಲ.
ಅಣ್ಣ ರಾಜೇಶ್,
ಎಲ್ಲ ಅಭ್ಯರ್ಥಿಗಳು ಗೆಲುವಾಗ್ಲಿ ಅಂತ ಸ್ಮರಿಸ್ತಾ, ಇವತ್ತಿನ ಸಂಜೆ ನಾಲ್ಕು ಗಂಟೆ ನಂತರ ಇದು ಯಾವುದು ಏನೇ ಒಬ್ಬ ಅವ್ರಿಗ ಓಟ್ ಹಾಕಿದ್ರು ಇವ್ರಿಗ ಓಟ್ ಹಾಕಿದ್ರು ಯಾವ್ದು ಇಲ್ದಿರ, ಹಿಂದೆ ನಮ್ಮ ಜಿಲ್ಲಾ ಸಮಾವೇಶದಲ್ಲಿ ಹೇಗೆ ಎಲ್ಲರೂ ಒಟ್ಟುಗೂಡಿ ಮಾಡಿದೋ ಇನ್ನು ಮುಂದೆನೂ ಹಾಗೆ ಇರಬೇಕು ಅಂತ ಎಲ್ಲರಲ್ಲಿ ಪ್ರಯತ್ನ ಮಾಡ್ತಾ ಎಲ್ಲ ವಿಪ್ರ ಬಾಂಧವರಿಗೆ ಒಳ್ಳೇದಾಗ್ಲಿ, ಸ್ಪರ್ಧಿಸುವಂತ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇದ್ದೀನಿ.
ಕ್ಯಾನ್ಸಲ್ ಮಾಡೋದು ಹೆಂಗ್ ಹಾಕಿದ್ರು ಕೇಳ್ರಿ ಇಲ್ಲಿ. ಕ್ಯಾನ್ಸಲ್ ಆಗಿದೆ ಅದು. ಅವ್ರ ನಾಗರಾಜ್ ಹತ್ರ ಇದೆ, I K B N S Nagaraj ಹತ್ರ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಚುನಾವಣೆಯಲ್ಲಿ ರಾಜ್ಯಾಧ್ಯಕ್ಷರಾಗಿ ರಘುನಾಥ್ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಪ್ರತಿನಿಧಿಯಾಗಿ ಪಿ ಆರ್ ಪ್ರಕಾಶ್ ಅತ್ಯಧಿಕ ಮತಗಳ ಅಂತರದಿಂದ ವಿಜಯ. ಇದ್ರ ತುಂಬಾ ಸಂತೋಷ. Once again congrats sir, ಶುಭವಾಗ್ಲಿ sir.
Thank you very much
Sir ಏನಂತ ಸರ್ ತಮ್ಮ ಅಭಿಪ್ರಾಯ ಏನ್ ಹೇಳ್ತೀರಿ ಈ ಟೈಮಲ್ಲಿ?
ಸರ್. ಖಂಡಿತವಾಗ್ಲೂ ನಮ್ಮ ಚಿಕ್ಕಬಳ್ಳಾಪುರದ ಬ್ರಾಹ್ಮಣ ಸಮುದಾಯ ನಾವು ಮಾಡಿರ್ತಕ್ಕಂಥ ಕೆಲಸ ಇತ್ತೀಚೆಗೆ ನಮ್ಮ ಮೂರು ವರ್ಷದಲ್ಲಿ ನಾಗಣ್ಣ ಅವರ ಜೊತೆಲಿ ನಾವೇನು ನಮ್ಮ ಸಮುದಾಯ ಕೆಲಸ ಮಾಡಿದೀವೋ ಅದನ್ನ ನಮ್ಮ ಇದ್ದಾರೆ ಎಲ್ಲಾ ತಾಲೂಕು ಅಧ್ಯಕ್ಷರು, ಎಲ್ಲಾ ನಮ್ಮ ಸಂಘ ಸಂಸ್ಥೆಗಳು ನನ್ನ ಜೊತೆ ಕೈ ಜೋಡಿಸಿದ್ದಾರೆ.
ಹಾ ಸರ್. ಹ್ಮ್ ಸರ್. ಹ್ಮ್ ಸರ್. ಹಾ ಸರ್. ಹಾ sir.
ಅದಕ್ಕೆ ನನಗೆ ಅರೌಂಡ್ ನೈನ್ ಹಂಡ್ರೆಡ್ ವೋಟ್ಸ್ ಬಂದಿದೆ ಅಂತ ನನ್ನ ಒಂದು ಅನಿಸಿಕೆ.
ಓಕೆ
ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಎಲ್ಲಾ ಜಿಲ್ಲೆಲ್ಲ ಒಗ್ಗೂಡಿಸ್ಕೊಂಡು ನಾವು ನಮ್ಮ ಜಿಲ್ಲಾಧ್ಯಕ್ಷರು ಜೊತೆಗೆ ನಮ್ಮ ಜಿಲ್ಲಾ ಘಟಕ ಎಲ್ಲರೂ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
okay sir, fine.
Raghunath ಅವರು ಅಲ್ಲಿ ಎಲ್ಲಾರು ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
Okay sir, fine.
Raghunath ಅವರು ಅಲ್ಲಿ ಎಲ್ಲಾ ರೀತಿಯಲ್ಲೂ ಗೆಲ್ಲೋ ಚಾನ್ಸಸ್ ತುಂಬಾ ಆಗಿದೆ, ಆಲ್ಮೋಸ್ಟ್ ಗೆದ್ದಿದ್ದಾರೆ.
Okay ಓಕೆ
ಸೊ ಖಂಡಿತವಾಗ್ಲೂ ಅವ್ರ ಜೊತೆ ಅವರ ಒಂದು ಮಾರ್ಗದರ್ಶನ ನಮ್ಮ ಜಿಲ್ಲೆನ ನಡೆಸ್ಕೊಂಡು ಹೋಗ್ತೀವಿ.
ಓಕೆ ಸರ್, ತುಂಬಾ ಸಂತೋಷ. ಚುನಾವಣೆ ಅಂದ್ರೆ ಕಾಮನ್ ಅದು.
Thank you.
ನಿಮ್ಮ ಆ ಹೊರಗಡೆ ಇದ್ದವರು ಅಂತಂದ್ರೆ ಇವತ್ತಿಗೆ ಮಾತ್ರ ಹೊರಗಡೆ ಇದ್ದಂತವ್ರು, ಅವ್ರಿಗೆ ಏನ್ ಅವ್ರಿಗೆ ಏನ್ ಅಪೀಲ್ ಮಾಡ್ಲಿಕ್ಕೆ, ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಪ್ರಶ್ನವ್ರು ಮಾಡಿರ್ತಕ್ಕಂಥ ಕೆಲಸ ಇತ್ತೀಚೆಗೆ ನಮ್ಮ ಮೂರು ವರ್ಷದಲ್ಲಿ ನಾಗಣ್ಣ ಅವರ ಜೊತೆಲಿ ನಾವೇನು ನಮ್ಮ ಸಮುದಾಯ ಕೆಲಸ ಮಾಡಿದೀವೋ ಅದನ್ನ ನಮ್ಮ ಇದ್ದಾರೆ ಎಲ್ಲಾ ತಾಲೂಕು ಅಧ್ಯಕ್ಷರುಗಳು, ಎಲ್ಲಾ ನಮ್ಮ ಸಂಘ ಸಂಸ್ಥೆಗಳು ನನ್ನ ಜೊತೆ ಕೈ ಜೋಡಿಸಿದ್ದಾರೆ.
ಹ್ಮ್ ಸರ್. ಹ್ಮ್ ಸರ್. ಹಾ ಸರ್. ಹಾ sir.
ಅದಕ್ಕೆ ನನಗೆ ಅರೌಂಡ್ ನೈನ್ ಹಂಡ್ರೆಡ್ ವೋಟ್ಸ್ ಬಂದಿದೆ ಅಂತ ನನ್ನ ಒಂದು ಅನಿಸಿಕೆ.
ಓಕೆ
ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಎಲ್ಲಾ ಜಿಲ್ಲೆಲ್ಲ ಒಗ್ಗೂಡಿಸ್ಕೊಂಡು ನಾವು ನಮ್ಮ ಜಿಲ್ಲಾಧ್ಯಕ್ಷರು ಜೊತೆಗೆ ನಮ್ಮ ಜಿಲ್ಲಾ ಘಟಕ ಎಲ್ಲರೂ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ.
okay sir, fine.
Raghunath ಅವರು ಅಲ್ಲಿ ಎಲ್ಲಾ ರೀತಿಯಲ್ಲೂ ಗೆಲ್ಲೋ ಚಾನ್ಸಸ್ ತುಂಬಾ ಆಗಿದೆ, ಆಲ್ಮೋಸ್ಟ್ ಗೆದ್ದಿದ್ದಾರೆ.
Okay ಓಕೆ
ಸೊ ಖಂಡಿತವಾಗ್ಲೂ ಅವ್ರ ಜೊತೆ ಅವರ ಒಂದು ಮಾರ್ಗದರ್ಶನ ನಮ್ಮ ಜಿಲ್ಲೆನ ನಡೆಸ್ಕೊಂಡು ಹೋಗ್ತೀವಿ.
ಓಕೆ ಸರ್, ತುಂಬಾ ಸಂತೋಷ. ಚುನಾವಣೆ ಇದ್ರು ಇವತ್ತಿನ ತನಕ ಮಾತ್ರ ಅದು ಕ್ಯಾಂಡಿಡೇಟ್ ಅನ್ನೋದು ತಮ್ಮ ಅಭಿಪ್ರಾಯದಂತೆ. ಸೊ ಹಾಗಾಗಿ ಅವ್ರ ಜೊತೆಲಿ ಇದ್ರಲ್ಲ, ಅವ್- ಆ, ಅವ್ರಿಗೆಲ್ಲ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅವರು ಸರ್ ಖಂಡಿತ ಅವರು ಈ ತರದ ನಮ್ಮ ಸಮುದಾಯದ ಒಂದು ವಿಷಯಗಳಲ್ಲಿ ಮುಂದಿನ ದಿನಗಳಲ್ಲಿ ಈ ತರ ನಾವು ಎಲೆಕ್ಷನ್ ನಲ್ಲಿ ಗೆದ್ದು ನಾವು ನಮ್ಮ ಬೇರೆ ಸಂಘ ಸಂಸ್ಥೆಗಳಿಗೆ ಕಂಪೇರ್ ಮಾಡ್ಕೊಳ್ಳೋದು ಬೇಡ.
ಹಾ ಸರ್. ಹ್ಮ್
ಏನೇ ಇದ್ರು ಅಮಿಕೇಬಲ್ ಆಗಿ ನಾವಿರೋ ತುಂಬಾ ಕಮ್ಮಿ ಜನಾಂಗ ಇರ್ತಕ್ಕಂಥ ಸಮುದಾಯ ನಮ್ದು.
ಹ್ಮ್
ನಾವುಗಳು ಈ ತರ ಜಿದ್ದಾಜಿದ್ದಿ ತರ ಎಲೆಕ್ಷನ್ಸ್ ಮಾಡ್ಕೊಂಡು ಎಲ್ರಿಗೂ ಶ್ರಮಗಳು ಎಲ್ಲ ಸುಮ್ನೆ.
ಹ್ಮ್
ಆಮೇಲೆ ಹಣಕಾಸಿನ ವ್ಯವಸ್ಥೆ ನಿಮ್ಗೆ ಗೊತ್ತಿದೆ, ಇವತ್ತಿನ ದಿವಸದಲ್ಲಿ ಇಲ್ಲಿನ ಒಂದ್ ಕಡೆಯಿಂದ ಒಂದ್ ಕಡೆ ಹೋಗ್ಬೇಕು ಅಂದ್ರೆ ಕಾರು, ಪೆಟ್ರೋಲು ಅಥವಾ ಬೇರೆ ಯಾವ್ದೋ ವೆಹಿಕಲ್ ಇರ್ಬೋದು, ಅದನ್ನ ಟೈಮು ಟೈಮು ಸಮೇತ ಇದಕ್ಕೆ ತುಂಬಾ ವ್ಯರ್ಥ ಆಗುತ್ತೆ.
ಹೌದು, ನಿಜ. ಓಕೆ
ಎಲ್ಲರೂ ಅಮಿಕೇಬಲ್ ಆಗಿ ಒಗ್ಗಟ್ಟಾಗಿ ಹೋಗೋದ್ರ ಬಗ್ಗೆ ನಾನು ಇಷ್ಟಪಡ್ತೀನಿ. ಈ ತರ ಆ ಚುನಾಯಿತ ಪ್ರತಿನಿಧಿ ಅಂತ ಅನ್ಸ್ಕೊಳ್ಳೋದು ನಮ್ಮ ಸಮುದಾಯದಲ್ಲಿ ನನ್ನ ಪರ್ಸನಲ್ ವ್ಯೂ ಇದು.
ಓಕೆ
ಅದು ಆಗಬಾರದೇನೋ ಅನ್ನತಕ್ಕಂಥದ್ದು ಮನಸ್ಸಲ್ಲಿದೆ. ಯಾಕಂದ್ರೆ ಖಂಡಿತವಾಗ್ಲೂ ನಮಗೆ ಈ ಚುನಾವಣೆಯಿಂದ ಒಂದು ಪಾಠ ಆಗಿರೋದೇನಂದ್ರೆ, ನಮ್ಮ ಸಮ್ಮೇಳನಕ್ಕಿಂತ ನಾವು ಹೆಚ್ಚಿನ ಜನ ಸಂಪರ್ಕ ಮಾಡಿದ್ದೀವಿ, ಅವರೆಲ್ಲ ಪರಿಚಯ ಜಾಸ್ತಿ ಆಗಿದೆ.
ಎಲ್ಲ ಒಂದ್ ಹಾ ಓಕೆ. ಸೊ ಅಂದ್ರೆ ತಾವ್ ಹೇಳೋ ಪ್ರಕಾರ ಹೆಂಗೆ ಅಂತಂದ್ರೆ ಈ ಒಂದು ಚುನಾವಣೆಗೆನೇನೆ ನಮ್ಗೆಲ್ರೂ ಜನ ಕೂಡ ಎಲ್ರಿಗೂ ಸಿಕ್ಕಿದ್ದಾರೆ, ಹಾಗಾಗಿ ಇನ್ನು ಮುಂದೆ ಚುನಾವಣೆ ಬೇಡ ಅಂತ ಹೇಳ್ತಾ ಇದ್ರ ಹಾಗಾದ್ರೆ.
ಆಮೇಲೆ ನಮ್ಗೆ ಬೇಡ ಅನ್ನೋದಕ್ಕಿಂತ ಬೇರೆ ರೀತಿಯಲ್ಲಿ ನಾವು ಸಂಪರ್ಕ ಮಾಡೋದು ಒಳ್ಳೇದು. ಜಿದ್ದಾ ಜಿದ್ದಿಲ್ ಸಂಪರ್ಕ ಮಾಡಿದ್ರೆ ಚೆನ್ನಾಗಿರಲ್ಲ. ಆಮೇಲೆ ಜಿಲ್ಲೆ ಎಲ್ಲೋ ಒಂದ್ ಕಡೆ ಇವಾಗ ಅವ್ರಿಗೆ ಆ ಒಂದು ಕ್ಯಾಂಡಿಡೇಟ್ ಎಲ್ಲೋ ಮನ್ಸಲ್ಲಿ ನಾನು ಇವ್ರ ಜೊತೆ ಸೋತಿದ್ದೀನಿ, ಇದು ಒಂದು ಒಗ್ಗೂಡಿಸ್ಕೊಂಡು ಹೋಗ್ತಕ್ಕಂಥದ್ದು ಎಲ್ಲೋ ಒಂದು ಮೂಲೆಯಲ್ಲಿ ಇರಲ್ವಾ?
ಓಕೆ, ಹೌದು
ನೀವೇ ಯೋಚನೆ ಮಾಡಿ.
ಹೌದು, ನಿಜ, ಹೌದು,
ಜಿಲ್ಲೆ ಜನ ನಮ್ ಜೊತೆ ಇದ್ರೆ ನಾಯಕರು ನಮ್ಮಲ್ಲಿ ಗುರುಸೋದು ಅನ್ನೋದು ನಮಗೆ ಸಾಬೀತಾಗಿದೆ.
ಖಂಡಿತ.
ಫಸ್ಟ್ ನಮ್ಮ ನಮ್ಮ ಜಿಲ್ಲೆ ಚೆನ್ನಾಗಿದ್ರೆ ನಾಯಕರು ನಮ್ಮನ್ನು ಗುರುಸ್ತಾರೆ ಅನ್ನೋದು ಅಭಿಪ್ರಾಯ ಅಭಿಪ್ರಾಯ ನಂದು.
Okay okay sir. So ಈಗ ಅವ್ರನ್ನ ತಮ್ಮ ಜೊತೆ ಸೇರಿಸ್ಕೊಂಡು ಮುಂದಿನ ಕಾರ್ಯ ದಿನಗಳಲ್ಲಿ.
ಖಂಡಿತವಾಗ್ಲೂ ನಾನೇ ಅವ್ರ ಹತ್ರ ಮಾತಾಡಿದೀನಿ. ನಾನು ಎಲ್ಲಾ ಕಾರ್ಯಕ್ರಮಗಳು, ನಮ್ಮ ಮುಂದಿನ ಎಲ್ಲಾ ಕಾರ್ಯಕ್ರಮಕ್ಕೂ ಅವರಿಗೆ ಕರೆಯನ್ನ ಕೊಟ್ಟೆ ಕೊಡ್ತೀವಿ.
ಹ್ಞೂ sir. Good.
ನಮ್ ಜೊತೆ ಬಂದ್ರೆ ತುಂಬಾ ಖುಷಿ ಆಗುತ್ತೆ, ಸೇರ್ಸ್ಕೊಂಡು ಹೋಗ್ಲೇ ಹೋಗ್ತೀವಿ. ನಮ್ದು ಆ ತರ ಅಭಿಪ್ರಾಯಗಳು ಖಂಡಿತ ಇಲ್ಲ.
Okay okay sir, thank you sir, once again congrats sir.
Thank you Nagaraj, thank you.